ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಸಾರಿಗೆ ಬಸ್ಗೆ ಟಿಪ್ಪರ್ ಡಿಕ್ಕಿ ಹೊಡೆದು ಹದಿನೇಳು ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಮೊನ್ನೆ ಅಷ್ಟೇ ನೋಡ್ತಾ ಇದ್ವಿ ನಾವು, ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ಬೆಂಕಿ ಹತ್ಕೊಂಡು ಬಸ್ಗೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಈಗ ತೆಲಂಗಾಣದಲ್ಲಿ ಸಾರಿಗೆ ಬಸ್ಗೆ ಟಿಪ್ಪರ್ ಡಿಕ್ಕಿ ಹೊಡೆದು ಹದಿನೇಳು ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಬಸ್ಗೆ ಡಿಕ್ಕಿ ಹೊಡೆದ ಜಲ್ಲಿ ತುಂಬಿದ್ದಂಥ ಟಿಪ್ಪರ್ ಜಲ್ಲಿ ತುಂಬಿದ್ದಂತಹ ಟಿಪ್ಪರ್ ಬಸ್ಗೆ ಡಿಕ್ಕಿ ಹೊಡೆದಿದೆ. ಹೈದರಾಬಾದ್ ಬಿಜಾಪುರ ಹೈವೇನಲ್ಲಿ ಈ ಅಪಘಾತ ನಡೆದಿರುವಂಥದ್ದು. ತೆಲಂಗಾಣ ಸಾರಿಗೆ ಬಸ್ನಲ್ಲಿದ್ದಂಥವ್ರು ನಲವತ್ತು ಪ್ರಯಾಣಿಕರು, ಸುಮಾರು ಇಪ್ಪತ್ತಕ್ಕೂ ಅಧಿಕ ಮಂದಿಗೆ ಗಾಯ ಆಗಿದೆ. ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಆ ಒಂದು ಬಸ್ಸು ಕಂಪ್ಲೀಟ್ಲಿ ಪಲ್ಟಿ ಆಗಿದೆ, ಟಿಪ್ಪರ್ ಪಲ್ಟಿ ಆಗಿದೆ, ಬಸ್ ಕಂಪ್ಲೀಟ್ ಆಗಿ ನಜ್ಜುಗುಜ್ಜಾಗೋಗಿರುವಂಥದ್ದು. ಅದು ಮಾಮೂಲಿ bus, K S R T C bus ಬರುತ್ತಲ್ಲ ಆ ರೀತಿಯಾದಂಥ ಬಸ್ ಅದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ಡಾಕ್ಟರ್ ರಮೇಶ್ ಕುಮಾರ್ ಜೋಳ್ದಾಳ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, ಏನ್ ಅಪ್ಡೇಟ್ ಸಿಗ್ತಾ ಇದೆ, ಹೇಗಾಗಿದ್ದಂತೆ, ಎಷ್ಟು ಜನ ಸೇಫ್ ಆಗಿದ್ದಾರೆ ಮತ್ತೆ ಎಷ್ಟು ಜನ ಸಾವನ್ನಪ್ಪಿದ್ದಾರೆ?
ಪೃಥ್ವಿ, ಬಸ್ಸಲ್ಲಿ ಒಂದು ನಲ್ವತ್ತು ಜನ ಇದ್ರು ಅಂತಿದ್ದಾರೆ. ಇದೇನು ಹೈದರಾಬಾದ್ ಸಿಟಿ ಸೇರಿದಂಗೆ ರಂಗಾರೆಡ್ಡಿ ಡಿಸ್ಟಿಕ್ ಬರುತ್ತೆ, ಆ ಡಿಸ್ಟಿಕ್ ಅಲ್ಲಿ ಆಗಿರ್ತಕ್ಕಂಥದ್ದು ಇದು. ಏನೋ ಹೈದರಾಬಾದ್ ಮತ್ತೆ ಬಿಜಾಪುರ ಹೈವೇ. ಟ್ರಕ್ ಬಂದ್ಬಿಟ್ಟು ಜಲ್ಲಿ ತುಂಬಿರೋ ದೊಡ್ಡ ಟ್ರಕ್ ಅದು. ಅದು ರೈಟ್ ಸೈಡಿಗೆ ಹೊಡೆದಿದೆ. ಬಸ್ ಏನ್ ಡ್ರೈವರ್ ಇದ್ದಾರೆ ಆ ಆ ಪೋರ್ಷನ್ ಇದೆ ರೈಟ್ ಸೈಡು, ಅಲ್ಲಿಗೆ ಸ್ಪೀಡಾಗಿ ಬಂದು ಹೊಡೆದಿರ್ತಕ್ಕಂಥದ್ದು. ಡ್ರೈವರು ಮತ್ತೆ ಇತರ ಡ್ರೈವರ್ ಹಿಂದ್ಗಡೆ ಸೀಟ್ ಏನಿತ್ತು ಆ ಸೀಟಲ್ಲಿ ಇರ್ತಕ್ಕಂಥ ಹದಿನಾರು ಜನ, ಅಂದ್ರೆ ರೈಟ್ ಸೈಡ್ ಅಲ್ಲಿ ಇರ್ತಕ್ಕಂಥ ಅಷ್ಟು ಜನ ಮೃತಪಟ್ಟಿದ್ದಾರೆ ಸ್ಥಳದಲ್ಲಿ. ಅದು ಅಂದ್ರೆ ಆ ಲೆವೆಲ್ ಸ್ಪೀಡಿಗೆ ಬಂದು, ಅಂದ್ರೆ ಯೂಶಲಿ ಜಲ್ಲಿ ಸಾಕ್ಸೋ ಟ್ರಕ್ಗಳು ನೋಡಿರ್ತ ಟಿಪ್ಪರ್ಗಳನ್ನ ಎಷ್ಟು ಹೆವಿ ಇರುತ್ತೆ ಅಂತ ಹೊಡೆದ್ರು ರಭಸಕ್ಕೆ ಒಟ್ಟು ಡ್ರೈವರ್ ಸೇರಿ ಹದಿನೇಳು ಜನ ಮೃತಪಟ್ಟಿರ್ತಕ್ಕಂಥದ್ದು. ಏನು ಸೀಟ್ಗಳು ಸೀಟ್ಗಳು ಬಸ್ಸಲ್ಲಿ ಸೀಟ್ ಎಲ್ಲಿದ್ದಾವೆ ಅನ್ನೋದು ಕೂಡ ಗುರುತು ಸಿಗ್ತಾ ಇಲ್ಲ. ಅಂದ್ರೆ ಆ ಲೆವೆಲ್ಗೆ ಅಪ್ಪಚ್ಚಿ ಆಗೋಗಿದ್ದಾವೆ. ಸೀಟಲ್ಲಿ ಅಡಿ ಏನು ಪ್ರಯಾಣಿಕರೆಲ್ಲ ಬಾಡಿಗಳು ಸಿಕ್ಕಾಕೊಂಡಿತ್ತು, ಅವುಗಳನ್ನ ಯಾವ ಲೆವೆಲ್ಗೆ ಅಂದ್ರೆ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ. ಏನು ಜೆ ಸಿ ಬಿ ತಂದ್ಬಿಟ್ಟು ಆ ಸೀಟ್ ಏನು ಬೆಂಡಾಗಿ ಅಪ್ಪಚ್ಚಿ ಆಗಿದೆ, ಅಲ್ಲಿಂದ ಹೆಣಗಳನ್ನ ತೆಗೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿನ ಪೊಲೀಸರು ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ. ಮತ್ತೆ ಲೆಫ್ಟ್ ಸೈಡ್ ನೋಡೋದಾದ್ರೆ ಸುಮಾರು ಅಲ್ಲಿ ಏನು ಒಂದು ಇಪ್ಪತ್ತು ಜನ ಇದ್ರು, ಲೆಫ್ಟ್ ಸೈಡ್ ಸೀರಿಯಸ್ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಂದು ಹದಿನೈದು ಜನ ಏನು ಜಿ ಪ್ರಾಣಾಪಾಯದಿಂದ ಸೇಫ್ ಆಗಿದ್ದಾರೆ. ಲೆಫ್ಟ್ ಸೈಡ್ ಅಲ್ಲಿ ಕೂತಿರೋ ಒಂದು ಐದರಿಂದ ಆರು ಜನ ತುಂಬಾ ಸೀರಿಯಸ್
ಅಲ್ಲ, ಹೈವೇ ಅಂತ ಬೇರೆ ಹೇಳಲಾಗ್ತಾ ಇತ್ತು, ಒನ್ ವೇನಲ್ಲಿ ಬಂದು ಈ ರೀತಿಯಾಗಿ ಆಗಿರುವಂಥದ್ದು ಹೇಗೆ ಅಂತ ರಮೇಶ್ ಈ ಅಪಘಾತ?
ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಎದುರು ಎದುರು ಅಂದ್ರೆ ಎದುರುಗಡೆ ಬಂದು ಹೊಡೆದಿರ್ತಕ್ಕಂಥದ್ದು ಟಿಪ್ಪರು. ಹಾಗಾಗಿ ಎದುರುಗಡೆ ಬಂದು ಹೊಡೆದಿರ್ತಕ್ಕಂಥದ್ರಿಂದ ತುಂಬಾ ಸ್ಪೀಡ್ ಆಗಿರೋದ್ರಿಂದ ದೊಡ್ಡ ಮಟ್ಟಿಗೆ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು, ಸಾಕಷ್ಟು ಜೀವಗಳು ಹೋಗಿರ್ತಕ್ಕಂಥದ್ದು ಪೃಥ್ವಿ.
ಓಕೆ ಓಕೆ ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.